Jai Anjaneya, welcome to Mahabala studio. ನಿನ್ನ ಜೊತೆ ನನ್ನ ಕತೆ ಕನ್ನಡ ಸೀರಿಯಲ್ದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ರಾಮ್ಗೆ 25 ಕ್ರೋರ್ ಇನ್ವೆಸ್ಟರ್ಸ್ ಕೊಡಿಸಿದ್ದಕ್ಕೆ thanks ಅಂತ ಅಜಿತ್ ಮನಸ್ವಿನಿಗೆ ಫೋನ್ ಮಾಡಿ ಹೇಳ್ತಾನೆ. ಅಜಿತ್ ಫೋನ್ ಮಾಡಿದ್ದಾನೆ ಅನ್ನೋದು ಒಂದು ಶಾಕ್ ಆದರೆ, ಮನಸ್ವಿನಿ ಅಂತ ಕರಿತಿದ್ದಾನೆ ಅನ್ನೋದು ಇನ್ನೊಂದು ಶಾಕ್. ಇದ್ರ ಜೊತೆಗೆ ಕಾಫಿ ಡೇಗೆ ಹೋಗೋಣ ಅಂತ ಅಜಿತ್ ಇನ್ವೈಟ್ ಮಾಡಿದ ಕೇಳಿ ಅಶ್ವಿನಿಗೆ ನಿಜನ ಸುಳ್ಳ ಅಂತ ನಂಬೋದಕ್ಕೆ ಆಗಲ್ಲ. ಅಜಿತ್ ಬೈದು ಹೋದ ಅಂತ ಬೇಜಾರು ಮಾಡ್ಕೊಂಡು ಇರೋ ಭೂಮಿಗೆ ಅಶ್ವಿನಿನ ಅಪ್ರಿಷಿಯೇಟ್ ಮಾಡಿ ಕೆಫೆಗೆ ಅಜಿತ್ ಇನ್ವೈಟ್ ಮಾಡಿದ್ದಾನೆ ಅಂತ ಗೊತ್ತಾಗಿ ಅಳ್ತಾ ಇರ್ತಾಳೆ. ಖತರ್ನಾಕ್ ಗುಳ್ಳೆ ನರಿ ಬಲೆಗೆ ಬೀಳಕ್ಕೆ ಬರ್ತಾ ಇದೆ. ಅಶ್ವಿನಿ ಬ್ಯಾಕ್ಗ್ರೌಂಡ್ ಏನು, ಯಾರು ಅಂತ ಇವತ್ತು ಪಕ್ಕಾ ಗೊತ್ತಾಗುತ್ತೆ ಅಂತ ಅಜಿತ್ ಸತ್ಯ ಹತ್ರ ಹೇಳ್ತಿರ್ತಾನೆ. ರಾಮ್ ಬಿಸ್ನೆಸ್ ಸ್ಟಾರ್ಟ್ ಆಗುತ್ತೆ ಅನ್ನೋ ಖುಷಿಲಿರ್ತಾನೆ. ಅಜಿತ್ ಯಾಕೆ ಭೂಮಿಗೆ ಬೈದ ಅಂತ ಸಂಗೀತ ಥಿಂಕ್ ಮಾಡ್ತಿರ್ತಾಳೆ. ಅಪೇಕ್ಷಾ ಖುಷಿಯಾಗಿರ್ತಾಳೆ. ಏನಾಗ್ತಿದೆ, ಸಡನ್ ಚೇಂಜಸ್ ಆಗ್ತಿದೆಯಲ್ಲ ಅಂತ ದೇವಿಯೇನೇ ಅಂದ್ಕೊಂತಿರ್ತಾಳೆ. ಏನೇ ಆದರೂ ಅಜಿತ್ ಭೂಮಿ ಜಗಳ ಮಾಡ್ತಿರೋದೇ ಒಳ್ಳೇದು ಅಂತ ಅಶ್ವಿನಿ ಬ್ಲೈಂಡ್ ಆಗಿ ಅಜಿತ್ನ ನಂಬ್ತಿರ್ತಾಳೆ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala Studio ನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.